ತಂಡಕ್ಕಾಗಿ ಕ್ಯಾಪ್ಟನ್ಸಿ ತ್ಯಾಗ ಮಾಡಿದ ಸೂರಜ್, ತ್ಯಾಗಕ್ಕೆ ಟೀಮ್ ಬಹುಪರಾಕ್.
ನಾನಿದನ್ನ ತಗೋತಾ ಇಲ್ಲ, ನನ್ನ ತಂಡ ಗೆದ್ದರೆ ನಾನು ಮುಂದುವರಿತೀನಿ.
ರಘು ರಿಷಿಗೌಡ ಸ್ವಾರ್ಥ ಆಟಕ್ಕೆ ಮನೆಯಲ್ಲಿ ಮಹಾಕೋಲಾಹಲ.
ಪವರ್ನ ಕನ್ಸಿಡರ್ ಮಾಡ್ತೀನಿ.
ಬಿಟ್ಟು ಹೋಗಿದ್ದೀರಿ. ಒಬ್ಬರು ಮಾತ್ರ ನಿರ್ಧಾರ ಯಾಕೆ ಆ ತರ ಆಗಿತ್ತು, ಇಬ್ಬರು ಮಾತ್ರ ಯಾಕೆ ಸ್ವಾರ್ಥ ಆಗಿತ್ತು?
ನೀವು ಒಬ್ರು ಕ್ಯಾಪ್ಟನ್ಸಿಗೆ ಹೋದ್ರೆ ನಮಗೇನು ಸಿಕ್ತು ಎಂದು ಧನುಷ್ ಕಿಡಿ.
ಪವರ್ನ ತಗೋತೀನಿ.
ಈ ಒಬ್ರು ಆದ್ರೆ ಕ್ಯಾಪ್ಟನ್ಸಿಗೆ ನಮ್ಗೇನ್ ಸಿಕ್ತು?
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕೆಲವು ಅಧಿಕಾರಗಳನ್ನ ಗಿಟ್ಟಿಸಿಕೊಂಡಿದ್ದಾರೆ. ಹೀಗಾಗಿ ಇವರಿಗೆ ಮನೆಯಲ್ಲಿ ಸ್ಪೆಷಲ್ ಪವರ್ ಬಂದಿದ್ದು ಉಳಿದ ಸ್ಪರ್ಧಿಗಳನ್ನ ಡಾಮಿನೇಟ್ ಮಾಡುತ್ತಲೇ ಇದ್ದಾರೆ. ಇಂದಿನ ಪ್ರೋಮೋದಲ್ಲಿ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟಿದೆ. ರಘು ಹಾಗೂ ರಿಷಾ ತೆಗೆದುಕೊಂಡ ನಿರ್ಧಾರದ ವಿರುದ್ಧ ಮನೆ ಮಂದಿ ತಿರುಗಿ ಬಿದ್ದಿದ್ದಾರೆ. ಆದರೆ ಸೂರಜ್ ನಿರ್ಧಾರಕ್ಕೆ ಮನೆಯ ಸದಸ್ಯರು ಮನಸೋತಿದ್ದಾರೆ.
ಪವರ್ನ ಕನ್ಸಿಡರ್ ಮಾಡ್ತೀನಿ.
ಬಿಟ್ಟು ಹೋಗಿದ್ದೀರಿ. ಒಬ್ಬರು ಮಾತ್ರ ನಿರ್ಧಾರ ಯಾಕೆ ಆ ತರ ಆಗಿತ್ತು, ಇಬ್ಬರು ಮಾತ್ರ ಯಾಕೆ ಸ್ವಾರ್ಥ ಆಗಿತ್ತು?
ಹೌದು, ಬಿಗ್ ಬಾಸ್ ಒಂದು ಸಣ್ಣ ಟ್ವಿಸ್ಟ್ ಕೊಟ್ಟಿದ್ದಾರೆ. ತಂಡದ ಕ್ಯಾಪ್ಟನ್ ಆಗಿರುವ ಮೂವರಿಗೂ ವಿಶೇಷ ಆಯ್ಕೆಯೊಂದನ್ನ ಬಿಗ್ ಬಾಸ್ ನೀಡಿದ್ರು. ತಮ್ಮ ಮುಂದಿರುವ ಪವರ್ ಇರೋ ನಾಣ್ಯ ತೆಗೆದುಕೊಂಡ್ರೆ ನೇರವಾಗಿ ಕ್ಯಾಪ್ಟನ್ಸಿ ಆಟಕ್ಕೆ ಆಯ್ಕೆ ಆಗ್ತೀರಿ, ಆದ್ರೆ ನಿಮ್ಮ ತಂಡದ ಸದಸ್ಯರೆಲ್ಲರೂ ಆಟದಿಂದ ಹೊರಗುಳಿಯುತ್ತಾರೆ ಎಂದು ಬಿಗ್ ಬಾಸ್ ಹೇಳ್ತಾರೆ. ಮೂವರ ಪೈಕಿ ರಿಷಾ ಮತ್ತು ರಘು ವಿಶೇಷ ಪವರ್ ಇರೋ ನಾಣ್ಯ ಸ್ವೀಕರಿಸ್ತಾರೆ. ಸೂರಜ್ ಮಾತ್ರ ತಮ್ಮ ತಂಡದೊಂದಿಗೆ ನಿಲ್ತಾರೆ.
ನಾನಿದನ್ನ ತಗೋತಾ ಇಲ್ಲ, ನನ್ನ ತಂಡ ಗೆದ್ದರೆ ನಾನು ಮುಂದುವರಿತೀನಿ.
ಹೌದು, ಕನ್ಫೆಷನ್ ರೂಮ್ನಲ್ಲಿ ನಡೆದ ಈ ಪ್ರಕ್ರಿಯೆಯನ್ನ ಮನೆ ಮಂದಿಯೆಲ್ಲರೂ ಲಿವಿಂಗ್ ರೂಮ್ನಲ್ಲಿ ಟಿವಿ ಮೂಲಕ ನೋಡಿದ್ದಾರೆ. ಮೂವರು ಕನ್ಫೆಷನ್ ರೂಮ್ನಿಂದ ಹೊರ ಬರ್ತಿದ್ದಂತೆ ರಿಷಾ ಮತ್ತು ರಘು ವಿರುದ್ಧ ಅವರ ತಂಡದ ಆಟಗಾರರು ಮುಗಿಬಿದ್ದಿದ್ದಾರೆ. ತಮ್ಮನ್ನ ಆಟದಲ್ಲಿ ಉಳಿಸಿಕೊಂಡಿದ್ದ ಸೂರಜ್ ತಂಡದ ಸದಸ್ಯರು ಖುಷಿಯಾಗಿದ್ದಾರೆ.
ನಾನಿದನ್ನ ತಗೋತಾ ಇಲ್ಲ, ನನ್ನ ತಂಡ ಗೆದ್ದರೆ ನಾನು ಮುಂದುವರಿತೀನಿ.
ಕ್ಯಾಪ್ಟನ್ ಆದವ್ರಿಗೆ ಮೇನ್ ಬೇಕಾಗಿರೋದು ಟೀಮ್ ಗೆಲ್ಲಿಸ್ತೀನಿ.
ನೀವು ಒಬ್ರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋದ್ರೆ ನಮಗೇನು ಸಿಕ್ತು ಎಂದು ಧನುಷ್ ಪ್ರಶ್ನೆ ಮಾಡಿದ್ದಾರೆ. ನೀವು ತುಂಬಾ ಸ್ವಾರ್ಥಿಯಾಗಿದ್ದು ಇಡೀ ತಂಡವನ್ನ ಅರ್ಧದಲ್ಲಿಯೇ ಬಿಟ್ಟು ಹೋಗಿದ್ರಿ ಎಂದು ರಿಷಾ ವಿರುದ್ಧ ರಕ್ಷಿತಾ ವಾಗ್ದಾಳಿ ನಡೆಸಿದ್ದಾರೆ. ಟೀಮ್ ಗೆಲ್ಲಿಸುವೆ ಎಂಬುದು ಕ್ಯಾಪ್ಟನ್ನಿಗಿರೋ ಜವಾಬ್ದಾರಿ ಎಂದು ಗಿಲ್ಲಿ ನಟ ಹೇಳಿದ್ದಾರೆ. ಇಬ್ಬರ ನಿರ್ಧಾರ ಮಾತ್ರ ಯಾಕೆ ಹೀಗಾಯಿತು ಎಂದು ಅಶ್ವಿನಿ ಗೌಡ ಸಹ ಪ್ರಶ್ನಿಸಿದ್ದಾರೆ. ಪವರ್ ನಾಣ್ಯ ಬಿಟ್ಟು ಬಂದ ಸೂರಜ್ ಒಬ್ಬ ಫೂಲ್ ಅಂತ ರಿಷಾ ಹೇಳಿದ್ದಾರೆ.
ಪವರ್ನ ತಗೋತೀನಿ.
ಈ ಒಬ್ರು ಆದ್ರೆ ಕ್ಯಾಪ್ಟನ್ಸಿಗೆ ನಮ್ಗೇನ್ ಸಿಕ್ತು?
ಬಿಟ್ಟು ಹೋಗಿದ್ದೀರಿ.
Suraj is a fool.
S, promo ನೋಡ್ತಿದ್ದಂತೆ ನೆಟ್ಟಿಗರು ಸೂರಜ್ ಪರ ನಿಂತಿದ್ದಾರೆ. ಎಲ್ಲ ತಂಡದವರನ್ನು ಒಟ್ಟಿಗೆ ಕರೆದುಕೊಂಡು ಹೋಗುವುದು ಒಂದು ಉತ್ತಮ ನಾಯಕನ ಕರ್ತವ್ಯ ಎಂದು ಒಬ್ಬರು ಹೇಳಿದ್ರೆ, ಇನ್ನೊಬ್ಬರು ಸೂರಜ್ ಸರಿಯಾದ ನಿರ್ಧಾರ ತಗೊಂಡ್ರು ನಿಸ್ವಾರ್ಥಿ ಎಂದಿದ್ದಾರೆ. ತಂಡ ಗೆದ್ರೆ ಸಾಕು ಅನ್ನೋನೇ ನಿಜವಾದ ನಾಯಕ. ತಂಡ ಸೋತ್ರೂ ಪರವಾಗಿಲ್ಲ, ತಾನು ಮಾತ್ರ ಗೆಲ್ಬೇಕು ಅನ್ನೋದು ನಾಲಾಯಕ್ಕೆಂದು ಮತ್ತೊಬ್ಬರು ಹೇಳಿದ್ದಾರೆ. ಸೂರಜ್ ಒಬ್ಬ ಒಳ್ಳೆಯ ನಾಯಕ ಎಂದು ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ.
ನಾನಿದನ್ನ ತಗೋತಾ ಇಲ್ಲ, ನನ್ನ ತಂಡ ಗೆದ್ದರೆ ನಾನು ಮುಂದುವರಿತೀನಿ.
ಕ್ಯಾಪ್ಟನ್ ಆದವ್ರಿಗೆ ಮೇನ್ ಬೇಕಾಗಿರೋದು ಟೀಮ್ ಗೆಲ್ಲಿಸ್ತೀನಿ.
Entertainment bureau, Janashakti news, Bengaluru.